ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಮಾನ್ಯರೇ, ಹದಿನೆಂಟು ವರ್ಷ ಹದಿನೆಂಟು ವರ್ಷದಿಂದ ಕಪ್ ಗೆಲ್ಲಬೇಕು ಕಪ್ ಗೆಲ್ಲಬೇಕು ಅಂತ ಹುಚ್ಚು ಹಿಡಿಸ್ಕೊಂಡ್ಬಿಟ್ಟಿದ್ರು ಕ್ರಿಕೆಟ್ ಪ್ರೇಮಿಗಳು. RCB ಹದಿನೆಂಟು ವರ್ಷದಿಂದ ಸೋಲ್ತಾನೆ ಬಂದಿತ್ತು. ಈ ವರ್ಷ ಹಂಗೋ ಹಿಂಗೋ ಶತಾಯ ಗತಾಯ ನಮ್ಮ RCB ಕಪ್ ಗೆದ್ದಾಯ್ತು. ಇರ್ಲಿ, ಸಂತೋಷ, ಒಳ್ಳೇದಾಗ್ಲಿ. RCB ಅನ್ನ ಸಪೋರ್ಟ್ ಮಾಡೋರಿಗೆ ಧನ್ಯವಾದಗಳನ್ನ ಹೇಳೋಣ. ಈ ವರ್ಷ ಕಪ್ ಕೂಡ ನಮ್ದಾಯ್ತು. ಅದನ್ನ ಶಾಂತಿಯಿಂದ ಸುರಕ್ಷತೆಯಿಂದ ಸೆಲೆಬ್ರೇಟ್ ಮಾಡೋಣ. ಆದ್ರೆ ಅದನ್ನ ಬಿಟ್ಟು ಅಭಿಮಾನ ಅನ್ನೋದು ಅತಿರೇಕಕ್ಕೆ ಹೋಗ್ಬಾರ್ದು. ಅಭಿಮಾನಿಗಳಿಗೂ ಕುಟುಂಬ ಅನ್ನೋದು ಒಂದಿದೆ ಅಲ್ವಾ? ಇವತ್ತು ನಾವು ಎಂತ ಪ್ರಪಂಚದಲ್ಲಿ ಇದೀವಿ ಅಂದ್ರೆ ಸುರಕ್ಷತೆ ಅನ್ನೋದು ಅತಿ ಕಡಿಮೆ ಆಗ್ಬಿಟ್ಟಿದೆ ಈ ಸಮಾಜದಲ್ಲಿ. ಅಭಿಮಾನ ಅತಿರೇಕಕ್ಕೆ ಹೋಗಿ ಹುಚ್ಚೆದ್ದು ಕುಣಿದು ಹಾರ್ಟ್ ಅಟ್ಯಾಕ್ ಆಗಿ ನಿನ್ನೆ ಅಷ್ಟೇ ಒಬ್ಬ ತೀರ್ಕೊಂಡ. ಇನ್ನ ಕಾಲ್ತುಳಿತದಿಂದ ಹತ್ತಕ್ಕೂ ಹೆಚ್ಚಾಗಿ ಅಭಿಮಾನಿಗಳು ಸಾಯೋ ಪರಿಸ್ಥಿತಿ ನಿರ್ಮಾಣ ಆಯ್ತು. ಯಾಕೆ ಬೇಕಿತ್ತು ಈ ಸುರಕ್ಷತೆ ಇಲ್ದಲೇ ಇರೋ ಸಂಭ್ರಮಾಚರಣೆ? ನಮ್ಗೆ ಗೊತ್ತಿಲ್ವಾ ಈ ಸರ್ಕಾರ ಅನ್ನೋದು ಜವಾಬ್ದಾರಿ ಇಲ್ದಲೇ ಇರೋ ಸಿಸ್ಟಮ್ ಆಗ್ಬಿಟ್ಟಿದೆ ಅನ್ನೋದು? ಸರಿಯಾಗಿ ಸೆಕ್ಯೂರಿಟಿ ಕೊಡೋಕಾಗದೇ ಇರೋ ಸರ್ಕಾರ ಹೇಗೆ ತಾನೇ ಅಭಿವೃದ್ಧಿ ಮಾಡೋಕ್ ಸಾಧ್ಯ? ಹೇಗೆ ತಾನೇ ರಕ್ಷಣೆ ಮಾಡೋದಕ್ಕೆ ಸಾಧ್ಯ? ಒಂದ್ ಸನ್ಮಾನವನ್ನ ಸರಿಯಾಗಿ ಮಾಡೋಕೆ ಆಗಿಲ್ಲ ರೀ ಇವ್ರುಗಳಿಗೆ. ಸಿನಿಮಾ ರಂಗನೇ ಆಗ್ಲಿ, ರಾಜಕೀಯನೇ ಆಗ್ಲಿ, ಕ್ರೀಡೆನೇ ಆಗ್ಲಿ, ಹಾಗೆ ಇನ್ನೊಂದು ಮತ್ತೊಂದೇ ಆಗ್ಲಿ, ಅಭಿಮಾನ ಇರ್ಲಿ. ಆದ್ರೆ ಹುಚ್ಚ ಅಭಿಮಾನ ಯಾರಿಗೂ ಒಳ್ಳೇದಲ್ಲ. ಅದನ್ನ ವೈಯಕ್ತಿಕವಾಗೂ ತಗೋಬಾರ್ದು. ಇವತ್ತು ಸಿನಿಮಾ ನಟರಿಗೋಸ್ಕರ ನಾವೆಲ್ಲ ಕಿತ್ತಾಡ್ತೀವಿ, ರಾಜಕೀಯದವ್ರಿಗೋಸ್ಕರ ಬಡಿದಾಡ್ತೀವಿ, ಕ್ರೀಡೆಗೋಸ್ಕರ ಕುಣಿದಾಡ್ತೀವಿ. ಆದ್ರೆ ನಿಜವಾದ ಲಾಭ ಅವರಿಗೆ ಮಾತ್ರ ಹೊರತು ನಮಗಲ್ಲ. ಅದನ್ನ ನಮ್ಮ ಯುವಜನತೆ ಯಾಕೆ ಅರ್ಥ ಮಾಡ್ಕೊಳ್ಳೋದಿಲ್ಲ ಅನ್ನೋದೇ ಗೊತ್ತಾಗೋಲ್ಲ. ಅವರೆಲ್ಲ ಕೋಟಿಗೆ ಬಾಳ್ತಾರೆ ರೀ. ಆದ್ರೆ ಕಿತ್ತಾಡೋ ಅಭಿಮಾನಿಗಳು ತಮ್ಮ ಜೀವ ಕುಟುಂಬವನ್ನ ಕಳ್ಕೋತಾರೆ. ಆವತ್ತು ಪುಷ್ಪ ಫಿಲಂ ಈವೆಂಟ್ ನಲ್ಲೇ ಕಾಲ್ತುಳಿತ ಆಗಿ ಅಭಿಮಾನಿಗಳು ಸತ್ರು ಅಂತ ನಟ ಅಲ್ಲು ಅರ್ಜುನ್ ರನ್ನ ಅರೆಸ್ಟ್ ಮಾಡಿದ್ರು. ಆದ್ರೆ ಈಗ ಬೆಂಗಳೂರಲ್ಲಿ ಹತ್ತಾರು ಜನ ಸತ್ತಿದ್ದಾರೆ. ಯಾರನ್ನ ಅರೆಸ್ಟ್ ಮಾಡ್ತಾರೆ ರೀ? ರಾಜಕೀಯದವ್ರನ್ನ, ಮಂತ್ರಿಗಳನ್ನ ಅರೆಸ್ಟ್ ಮಾಡೋಕೆ ಆಗುತ್ತಾ? ಖಂಡಿತ ಇಲ್ಲ. ಸತ್ತವನು ಕೆಟ್ಟ ಅಷ್ಟೇ. ಯಾರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಎರಡು ದಿನ ಮಾತಾಡಿ ಮೂರನೇ ದಿನ ಮರೆತು ಹೋಗ್ತಾರೆ. ಅಷ್ಟು ಬ್ಯುಸಿ ಇದೆ ರೀ ಈ ಪ್ರಪಂಚ. ನೀವು ಹೋಗೋದಲ್ದಲೆ ಸಣ್ಣ ಸಣ್ಣ ಮಕ್ಕಳನ್ನು ಕೂಡ ಕರ್ಕೊಂಡೋಗಿ ಅವರನ್ನ ಬಲಿ ಪಡೆದಿದ್ದೀರಾ. ಯಾರಾದ್ರೂ ಏನಾದ್ರೂ ಹೇಳಿದ್ರೆ, ಬೈದ್ರೆ ಅವರನ್ನ ಕ್ರಿಕೆಟ್ ವಿರೋಧಿ, RCB ವಿರೋಧಿ ಅನ್ನೋ ಪಟ್ಟ ಬೇರೆ ಕಟ್ತೀರಾ. ಈ ಸಾವುಗಳಿಗೆ ನೇರ ಹೊಣೆನ ಯಾರು ಹೊತ್ಕೊಳ್ಳೋಕೆ ತಯಾರಿಲ್ಲ. ಸತ್ತವನ್ ಕೆಟ್ಟ ಅಷ್ಟೇ. ಅಂಧಭಿಮಾನ, ಹುಚ್ಚಭಿಮಾನ ಒಂದು ಕುಟುಂಬವನ್ನ ಬೀದಿಗೆ ನಿಲ್ಸುತ್ತೆ ಅನ್ನೋದನ್ನ ಈಗಾಗ್ಲೇ ನೋಡಿದೀವಿ. ಸಾಕು, ಅವರವರ ಜೀವನವನ್ನ ಅವರವರೇ ನೋಡ್ಕೋಬೇಕು. ಈ ಸಮಾಜದಲ್ಲಿ ಎಷ್ಟು ಎಚ್ಚರಿಕೆ ವಹಿಸಿದ್ರು ಕಮ್ಮಿನೇ. ನಾಯಕರನ್ನ ದೇವ್ರು ಮಾಡ್ಕೊಂಡು ಕುಣಿಸಿದ್ದು ಸಾಕು. ಈ ಮಾತುಗಳು ಯಾರನ್ನ ತೆಗೊಳ್ಬೇಕು, ನೋವು ಮಾಡ್ಬೇಕು ಅನ್ನೋದಲ್ಲ, ಎಚ್ಚರಿಕೆ ಇಡಬೇಕು ಅಂತ. ಸಂಭ್ರಮ ಮಾಡೋಕ್ ಹೋಗಿ ಸೂತ್ಕ ಮಾಡೋದಲ್ಲ ಅಭಿಮಾನ. ಹಿಂದೆ ನಿಂತು ಬೆಂಬಲ ನೀಡೋದು ಅಭಿಮಾನ. ಸತ್ತವರಿಗೆ ಎರಡು ದಿನ ಸಂತಾಪ ಮಾಡ್ತಾರೆ ವಿನಃ ಯಾವ ನಾಯಕನು ನಿಮ್ ಕುಟುಂಬವನ್ನ ನೋಡ್ಕೊಳ್ಳೋದಿಲ್ಲ. ಅತಿರೇಕ ಎಲ್ಲಿ ಕೂಡ ಒಳ್ಳೇದಲ್ಲ. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾ ಇರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನ ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.